2025ರ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗುವಂತಹ ಗಜಪಡೆಗಳಿಗೆ ಇವತ್ತು ಅಧಿಕೃತವಾಗಿ ವೀರನ ಹೊಸಹಳ್ಳಿಯಿಂದ ಗಜಪಯಣದ ಮೂಲಕ ಮೈಸೂರಿಗೆ ಕರೆತರಲಾಗಿದೆ. ಯಾವೆಲ್ಲ ಆನೆಗಳು ಈ ಬಾರಿಯ ದಸರಾದಲ್ಲಿ ಪಾಲ್ಗೊಳ್ಳುತ್ತೆ, ಇವತ್ತು ಯಾವೆಲ್ಲ ಆನೆಗಳು ಮೈಸೂರಿಗೆ ಬಂದಿದೆ, ಎಲ್ಲ ಮಾಹಿತಿಯನ್ನ ಕೊಡ್ತಾರೆ. ನಮ್ಮ ಜೊತೆಗೆ ಮಾತನಾಡ್ತಾ ಹೋಗ್ತಾರೆ DCF Prabhugouda ಅವರು. ಸರ್, ಈ ಬಾರಿಯ ದಸರಾಗೆ ಆನೆಗಳನ್ನ ಮೈಸೂರಿಗೆ ಕರೆತರಲಾಗಿದೆ, ಇವತ್ತು ಯಾವೆಲ್ಲ ಆನೆಗಳು ಬಂದಿವೆ?
ಹೌದು, ಈ ವರ್ಷ 14 ಆನೆಗಳನ್ನು ನಾವು ಸೆಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ 9 ಆನೆಗಳನ್ನು ಇವತ್ತು ಗಜಪಯಣ ಕಾರ್ಯಕ್ರಮದ ಮುಖಾಂತರ ನಾವು ಮೈಸೂರಿಗೆ ತಗೊಂಡ್ಕೊಂಡು ಬಂದಿದ್ದೀವಿ. ಇಲ್ಲಿ 2 ದಿನ ಇದ್ಬಿಟ್ಟು 7th ನಾವು ಇಲ್ಲಿಂದ ಪ್ಯಾಲೇಸ್ಗೆ ಹ್ಯಾಂಡ್ ಓವರ್ನ ಮಾಡ್ತೀವಿ.
ಓಕೆ, ಸೆಕೆಂಡ್ ಬ್ಯಾಚ್ ಆನೆಗಳು ಯಾವಾಗ ಬರುತ್ತೆ ಅಂತ?
ಇದು ಒಂದು 10ರಿಂದ 15 ದಿನಗಳು. ಸೊ ಇದು ತಾಲೀಮು ಸ್ಟಾರ್ಟ್ ಆದಮೇಲೆ will tell the dates.
Okay, ಆರೋಗ್ಯ ಎಲ್ಲ ಹೇಗಿದೆ ಇವಾಗ ಬಂದಿರುವಂಥ ಆನೆಗಳಿಗೆ?
ಎಲ್ಲ 14 ಆನೆಗಳು ಮತ್ತು ಇನ್ಕ್ಲೂಡಿಂಗ್ 2 ಮೀಸಲು ಅದು ರಿಸರ್ವ್ಡ್ ಏನು ಹೇಳ್ತೀವಲ್ಲ ಎಲಿಫೆಂಟ್ಸ್ಗಳು, ಅದರದ್ದು ಕೂಡ ನಾವು ಹೆಲ್ತನ್ನು ಚೆಕಪ್ ಆಗಿದೆ. ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ. ಸೊ ಆರೋಗ್ಯವಾಗಿದ್ದಾವು. ಅದರ ಕಿಡ್ನಿ ಫಂಕ್ಷನ್ಸು, ಲಿವರು, ಆಮೇಲೆ ಇದು ಏನು ಹಾರ್ಟ್ ಫಂಕ್ಷನ್ಸು ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಯಾವುದೇ ತೊಂದರೆ ಇಲ್ಲ, ಯಾವ ಆನೆಗೂ ಕೂಡ ಯಾವುದೇ ತೊಂದರೆ ಇಲ್ಲ.
ಓಕೆ, ಕಳೆದ ಬಾರಿ ಸಾಕಷ್ಟು ಗೊಂದಲಗಳಾಗಿತ್ತು, ಆನೆ ಬಳಿ ಜನ ಹೋಗಿ ಸೆಲ್ಫಿ ತಗೊಳ್ಳುವಂಥದ್ದು, ಹುಚ್ಚಾಟ ಮಾಡುವಂಥದ್ದು ಅಂಥದ್ದೆಲ್ಲ ಆಗಿತ್ತು. ಈ ಬಾರಿ ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಯಾವ ರೀತಿ ಕ್ರಮ ತಗೊಂತೀರಾ?
ಎಲ್ಲ ರೀತಿಯ ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಂಡಿದ್ದೀವಿ ನಾವು. ಯಾವುದೇ ಹುಡುಗರಾಗಲಿ ಅಥವಾ ಯಾರೇ ಇದನ್ನು ಕೂಡ ಸೊ ಹತ್ತಿರಕ್ಕೆ ಯಾರನ್ನು ಬಿಡ್ತಾ ಇಲ್ಲ. ಅದಕ್ಕೆ ನಮಗೆ ಪ್ರೊಟೆಕ್ಷನ್ ಟೀಮ್ ಇದೆ. So they will take care of it.
Okay, ಆನೆಗಳಿಗೆ ಮತ್ತು ಅವುಗಳ ಮಾವುತರಿಗೆ ಉಳಿದುಕೊಳ್ಳಿಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ, ಪ್ರಿಕಾಷನ್ಸ್ ಎಲ್ಲ ಹೇಗೆ ತಗೊಂಡಿದ್ದಾರೆ, ಯಾವುದೇ ತೊಂದರೆ ಆಗ?
ಒಂದು ಆನೆಯಿಂದ ಅವರ ಕುಟುಂಬ ಕೂಡ ಅದ್ರ ಜೊತೆಗೇನೆ ಬರುತ್ತೆ. ಹಾಗಾಗಿ ಅವ್ರ ಕುಟುಂಬ ಉಳಿದುಕೊಳ್ಳೋಕ್ಕೆ ಒಂದು ಸುಸಜ್ಜಿತವಾದಂಥ ಒಂದು ಶೆಡ್ಗಳನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಆಲ್ರೆಡಿ ಇದು ಸುಸಜ್ಜಿತವಾಗಿರುವಂಥ ಶೆಡ್ಡು ನೀವು ನೋಡ್ಬೋದು ಅರಮನೆ ಮೈದಾನದಲ್ಲಿ. ಈಗ ತುಂಬ ಚೆನ್ನಾಗಿರುವಂಥ ಶೆಡ್ ಇದೆ. ಸೊ ಅದಕ್ಕೆ ಯಾವುದೇ ತೊಂದರೆ ಇಲ್ಲ. ಎಲ್ಲ ಮಾವುತ ಕಾವಡಿಸ್ ಕುಟುಂಬಗಳು ಆರಾಮಾಗಿ ಉಳಿದುಕೊಂಡು ಅಂತ ಇದನ್ನು ಶೆಡ್ಡನ್ನು ನಿರ್ಮಾಣ ಮಾಡಿದ್ದೀವಿ.
ಓಕೆ ಸರ್, ಇವಾಗ ಯಾವೆಲ್ಲ ಆನೆಗಳು ಮೊದಲನೇ ಹಂತದಲ್ಲಿ ಬಂದಿದೆ, ಸೆಕೆಂಡ್ ಬ್ಯಾಚಲ್ಲಿ ಯಾವ ಆನೆಗಳು ಬರುತ್ತೆ ಈ ಬಾರಿ ದಸರಾ?
ಆಲ್ರೆಡಿ ತಮಗೆಲ್ಲರಿಗೂ ಕೂಡ ಲಿಸ್ಟನ್ನು ನೀಡಿದ್ದೀವಿ. 9 ಆನೆಗಳು ಆಲ್ರೆಡಿ ನಮಗೆ ಬಂದಿದೆ. ಅದರಲ್ಲಿ ಅಂಬಾರಿ ಆನೆ ಕೂಡ ಇದೆ. ಎರಡನೇ ಲಿಸ್ಟಲ್ಲಿ ಇರುವಂಥ ಆನೆಗಳು ತುಂಬ ಎಕ್ಸ್ಪೀರಿಯೆನ್ಸ್ ಇರುವಂಥ ಆನೆಗಳು. ಅವರಿಗೆ ಸ್ವಲ್ಪ ತಾಲೀಮು ಕಡಿಮೆ ಇದ್ದರೆ ಇನ್ನೂ ನಡೆಯುತ್ತೆ ಅನ್ನೋ ಉದ್ದೇಶದಿಂದ ಸೊ ಒಂದು 10 to 15 days ಇದು ಕಳೆದ ನಂತರ ಅವುಗಳನ್ನ ತೊಗೊಂಡು ಬರ್ತೀವಿ.
ಓಕೆ, ನಮ್ಮ ಅಭಿಮನ್ಯು ಈ ನೆಕ್ಸ್ಟ್ ವರ್ಷ ಲಾಸ್ಟ್ ಅಂಬಾರಿ ಹೊರುವಂಥದ್ದು ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅವನ ನಂತರ ಉತ್ತರಾಧಿಕಾರಿ ಯಾರಾಗ್ಬೋದು ಅಂತ?
ಇವತ್ತು ಈ ವರ್ಷಕ್ಕೆ ಅಭಿಮನ್ಯು ಅಂಬಾರಿ ಹೊರ್ತಾ ಇದ್ದಾನೆ, ಇದು ಪ್ರಸ್ತುತ. ಸೊ ಮುಂದಿನದನ್ನು ಆ ದಿನಗಳಲ್ಲಿ ವಿಚಾರ ಮಾಡೋಣ ಅದರ. Thank you.
ಇದಿಷ್ಟು ಕೂಡ ಪ್ರಭುಗೌಡ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.